A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ನನ್ನ ಮೇಲೆ ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು: ನಲ್ಲಗುಟ್ಟಹಳ್ಳಿ ಆನಂದ್ ಹೇಳಿಕೆ. ಕೆಲ ವ್ಯಕ್ತಿಗಳು ನನ್ನ ಗೌರವಕ್ಕೆ ಧಕ್ಕೆ ತರುವ ಕೆಲಸ ಮಾಡಿದ್ದಲ್ಲದೆ ನನ್ನ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳು ಮಾಡುತ್ತಿರುವುದು ಸತ್ಯಕ್ಕೆ ದೂರವಾದದ್ದು ಎಂದು ಮುಖಂಡ ಚಿಂತಾಮಣಿ ತಾಲೂಕಿನ ನಲ್ಲಗುಟ್ಟಹಳ್ಳಿ ಆನಂದ್ ಸ್ಪಷ್ಟಪಡಿಸಿದ್ದಾರೆ. ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಶ್ರಾವಣಿ ಎಂಬ ಮಹಿಳೆಯನ್ನು ಕೆಲ ವ್ಯಕ್ತಿಗಳು ಎತ್ತಿಕಟ್ಟಿ ನನ್ನ ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆಯನ್ನು ಕೊಡಿಸುತ್ತಿರುವುದು ಬೇಸರದ ಸಂಗತಿಯಾಗಿದೆ. ನನಗೆ ನೀಡಿರುವ ತೊಂದರೆ ಹಾಗೂ ಕಿರುಕುಳದ ಎಲ್ಲ ದಾಖಲೆಗಳು ಗ್ರಾಮದ ಠಾಣೆಗೆ ನೀಡಿದ್ದೇನೆ ಎಂದು ಹೇಳಿದ ಅವರು, ನ್ಯಾಯಕ್ಕೆ ಎಂದಿಗೂ ಜಯ ಸಿಕ್ಕೇ ಸಿಗುತ್ತದೆ ಎಂದು ವಿವರಿಸಿದರು. ನಾನು ಯಾವ ಮಹಿಳೆಗೂ ಸಹ ಸಾಲ ಕೊಡಿಸುತ್ತೇನೆ ಎಂದು ಭರವಸೆ ಕೊಟ್ಟಿಲ್ಲ. ಹಾಗೇನಾದರೂ ಇದ್ದರೆ ದಾಖಲೆ ಸಮೇತ ಮುಂದೆ ಬರಲಿ. ಸುಖ ಸುಮ್ಮನೆ ನನ್ನ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿಕೆಗಳು ನೀಡಿ ಹಾರಿಬಿಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದರು. ನನ್ನ ಹೆಸರು ಕೆಡಿಸಲು ಯಾರೋ ಪಿತೂರಿ ಪಿತೂರಿ ನಡೆಸುತ್ತಿದ್ದಾರೆ. ಅಂಥವರ ವಿರುದ್ಧ ನಾನು ಕಾನೂನು ಹೋರಾಟ ಸಹ ಮಾಡಲು ಸಿದ್ಧನಿದ್ದೇನೆ ಎಂದು ಅವರು ವಿವರಿಸಿದರು.
ಏನು ನನ್ನ ಹೆಸರು ಆನಂದ ನಲ್ಗುಟ್ಲಲ್ಲಿ ಅಂತ ಹೇಳ್ಬಿಟ್ಟು, ನನ್ನ ಮೇಲೆ ಏಳನೇ ತಾರೀಕು ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಕಟ್ಮಾಶ್ನಳ್ಳಿ ಗ್ರಾಮದ ಮಂಜುನಾಥ್ ಅವರು ಮತ್ತು ಅವರ ಸೊಸೆ ಶ್ರಾವಣಿ ಅವರು ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ. ಏನು ಅವರು ಈ ಥರ ಸುಖ ಸುಮ್ಮನೆ ಬಂದುಬಿಟ್ಟು ಏನೋ ತಿಳಿದು ತಿಳಿದೇನೆ ಆ ಶ್ರಾವಣಿ ಅನ್ನೋ ಮಾತು ಕೇಳ್ಕೊಂಡ್ಬಿಟ್ಟು ನನ್ನ ಮೇಲೆ ಬಂದು ಗಲಾಟೆ ಮಾಡಿದ್ದಾರೆ. ನನಗೆ ಅವ್ರಿಗೊಂದು ಸ್ಪಷ್ಟಪಡಿಸೋಕ್ಕೆ ಹೇಳುತ್ತೇನೆ, ಕಟ್ಮಾಶ್ನಳ್ಳಿ ಗ್ರಾಮದಲ್ಲಿ ನನ್ನ ಮೇಲೆ ಗಲಾಟೆಗೆ ಬಂದಿರೋರಿಗೆ ಮೊದಲು ನಮ್ಮಂಥ ಒಬ್ಬ ಯುವಕರನ್ನು ಬಳಸ್ಕೊಂಡು ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಒಂದು ಹಣ ಸಂಪಾದನೆ ಮಾಡಿದ್ದೀರಲ್ಲ, ಇದನ್ನು ನೀವು ಫಸ್ಟ್ ತಿಳ್ಕೊಳ್ಳಿ. ನಿಮಗೂ ಹೆಣ್ಮಕ್ಳು ಇರ್ತಾರೆ, ನಮಗೂ ಹೆಣ್ಮಕ್ಳು ಇರ್ತಾರೆ. ಫಸ್ಟ್ ನನ್ನನ್ನು ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ, ಕಾನೂನಿದೆ. ಕಾನೂನಲ್ಲಿ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನನಗೆ ಎಷ್ಟು ಒಂದು ಲಕ್ಷಕ್ಕೂ ಅಧಿಕ ಮೊಬೈಲ್ ಕಾಲ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ ಮತ್ತು ಫೋಟೋಗಳು ಕಳಿಸಿದ್ದಾರೆ. ನಮಗೂ ಅವ್ರ ಸಂಬಂಧ ಇಲ್ಲದೇ ಇದ್ದರೆ ನನಗೇನಕ್ಕೆ ಕಳಿಸ್ಬೇಕಾಗಿತ್ತು? ಇದನ್ನು ನೀವು ಕೂಡ ತಿಳ್ಕೋಬೇಕಾಗತ್ತೆ. ಆದರೆ ಈ ಸಮಾಜದಲ್ಲಿ ನಮಗೂ ಒಂದು ಗೌರವ ಇದೆ, ಘನತೆ ಇದೆ, ಮರ್ಯಾದೆ ಇದೆ. ನಾನು ಕೂಡ ನಿಮ್ಮ ಮೇಲೆ ಹಲ್ಲೆ ಮಾಡಿಸ್ಬೇಕಾದ್ರೆ ಒಂದು ಸೆಕೆಂಡ್ ಕೂಡ ಒಂದು ಆಲೋಚನೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೆ ನಮಗೆ ಮರ್ಯಾದೆ ಇದೆ. ನಾವು ಹೆಂಗಸ್ರನ್ನ ಕಳಿಸಿ ಗಲಾಟೆ ಮಾಡಿ ಅಷ್ಟು ನಾವು ಹೀನಾಯ ಸ್ಥಿತಿಗೆ ನಾವು ಬಂದಿಲ್ಲ.
ಆದ್ದರಿಂದ ನಾವು ಹೇಳೋದೊಂದೇನೆ, ಈ ಶ್ರಾವಣಿ ಏನು ನನ್ನ ಹತ್ರ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ತಗೊಂಡಿದ್ದಾಳೆ, ಡಿ ಡಿ ತಗೊಂಡಿದ್ದಾಳೆ, ಲೋನ್ ಅಂತ ಹೇಳ್ತಾ ಇದ್ದಾರೆ. ಲೋನ್ ಕೊಡಿಸ್ಬೇಕಾದ್ರೆ ಅದಕ್ಕೆ ಒಂದು ನಿಯಮ ಇರುತ್ತೆ, ಒಂದು ಕಾನೂನು ಇರುತ್ತೆ, ಒಂದು ಬ್ಯಾಂಕ್ ಇರುತ್ತೆ, ಅದಕ್ಕೆ ಒಂದು ಸ್ಥಳ ಇರುತ್ತೆ. ಅದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದನ್ನು ಚೆಕ್ ಮಾಡಿಕೊಂಡು ನಾನೇನಾದರೂ ಲೋನ್ ಕೊಡಿಸಿದ್ದೀನಿ, ನಾನೇನಾದರೂ ಇದು ನಾನು ಹೇಳ್ತಾ ಇರ್ತಕ್ಕಂಥ ಸುಳ್ಳಾಗಿದ್ದರೆ ನೀವು ಕಾನೂನುಬದ್ಧವಾಗಿ ನನ್ನ ಮೇಲೆ ಏನು ಕ್ರಮ ಆಗುತ್ತೆ ನಾನೇ ತಲೆ ಬಗ್ಗಿಸ್ತೇನೆ. ಅದು ಬಿಟ್ಬಿಟ್ಟು ಪದೇ ಪದೇ ನನ್ನನ್ನು ಮಾನವನ್ನು ಹರಾಜು ಮಾಡೋದು. ಈ ಶ್ರಾವಣಿ ಇದಾರಲ್ಲ, ಶ್ರಾವಣಿ ಏನು ಇಪ್ಪತ್ತಾರು ಲಕ್ಷ ತಗೊಂಡಿದ್ದಾರೋ ಅದು ಸತ್ಯ. ನನಗೆ ಏನು ಕಾಲ್ ಮಾಡಿದರೋ ಅದು ಸತ್ಯ. ನನ್ನನ್ನು ಏನು ಖಾಸಗಿ ಫೋಟೋಗಳು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದರೋ ಅದು ಸತ್ಯ. ಏನು ಕಟ್ಮಾಚ್ನಲ್ಲಿ ಗ್ರಾಮದ ಮಂಜುನಾಥರವರು ಮತ್ತು ಅವ್ರ ಕುಟುಂಬದವರು ಬಂದಿದ್ದೀರ, ನೀವು ಇವತ್ತೇ ಹೋಗಿ ಪೊಲೀಸ್ ಠಾಣೆಗೆ ಹೋಗಿಬಿಟ್ಟು ನಾನೆಲ್ಲ ದಾಖಲೆಗಳನ್ನು ಪೊಲೀಸ್ ಠಾಣೆಯಲ್ಲೇ ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಬಂದು ನನ್ನನ್ನು ಕೇಳಿ ಕಾನೂನುಬದ್ಧವಾಗಿ ಏನು ಆಗಬೇಕೋ ಆ ಶಿಕ್ಷೆಯನ್ನು ನನಗೆ ಆಗಲಿ ಅಂತ ಹೇಳೋ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಇವತ್ತು ಲೋನ್ ಕೊಡಿಸಿದ್ರೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಹೇಳ್ತಾ ಇದ್ದಾರೆ, ಎರಡು ಲಕ್ಷ ಬಾಕಿ ಇದೆ ಅಂತ ಹೇಳ್ಬಿಟ್ಟು. ಲೋನ್ ಕೊ ನಾನು ನನ್ನ ಹತ್ರ ಏನಾದರೂ ಎರಡು ಲಕ್ಷ ಬಾಕಿ ಇದ್ದರೆ ನೀನು ಆ ದಾಖಲೆಗಳನ್ನು ತಗೊಂಡು ಬಂದರೆ ಆ ಎರಡು ಲಕ್ಷ ನಾನು ಇಮಿಡಿಯೇಟ್ಲಿ ನಿಮಗೆ ನನ್ನ ಆ ಎರಡು ಲಕ್ಷ ನಾನು ನಿಮಗೆ ಪಾವತಿ ಮಾಡುತ್ತೇನೆ. ಸುಖ ಸುಮ್ಮನೆ ಹೆಣ್ಮಕ್ಳನ್ನು ಮುಂದೆ ಇಟ್ಕೊಂಡು ದುಡ್ಡು ಮಾಡೋದನ್ನು ನಿಲ್ಲಿಸಿ. ಆ ದುಡ್ಡು ಮಾ ಈ ಏನು ಈ ಟ್ರಾಪಿಂಗ್ ಮಾಡೋದು, ಈ ಮೆಸೇಜಸ್ ಮಾಡಿಸೋದು, ಇದೆಲ್ಲ ಇದು ಇದೆಲ್ಲನೂ ನಿಮಗೂ ಹೆಣ್ಮಕ್ಳಿದ್ದಾರೆ. ಇದನ್ನು ದಯವಿಟ್ಟು ಮಂಜುನಾಥ್ ಕಟ್ಮಾಚ್ನಲ್ಲಿ ಮಂಜುನಾಥ್ನವರೇ ಇದನ್ನು ಮಾಡಿಸ್ಬೇಡಿ. ನಾನೇನಾದರೂ ಲೋನ್ ಕೊಡಿಸಿದ್ದರೆ, ನಾನೇನಾದರೂ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ, ಇವತ್ತು ಜನ ಇದ್ದಾರೆ, ಇದನ್ನು ಎಲ್ಲ ಜನ ಬೈಕೊಂತ ಇದ್ದಾರೆ. ಆಚೆ ಕಡೆ ಪೊಲೀಸ್ ಠಾಣೆ ಇದೆ, ಪೊಲೀಸ್ ಠಾಣೆಗೆ ಬನ್ನಿ, ಅವತ್ತು ತೋರಿಸಿ. ನಾನೇನಾದರೂ ಲೋನು ಕೊಡಿಸಿರೋ ಅಮೌಂಟ್ ಏನೋ ಇದ್ದರೆ ನಾನು ಇಮಿಡಿಯೇಟ್ಲಿ ನಿಮಗೆ ಹಣ ಪಾವತಿ ಮಾಡುತ್ತೇನೆ. ಏನು ಶ್ರಾವಣಿ ನಂದು ನಲವತ್ತು ಗ್ರಾಮು ಮಾಂಗಲ್ಯ ಚೈನ್ ಕಿತ್ಕೊಂಡಿದ್ದಾರೆ ಅಂತ ಹೇಳಿದಾಳೆ. ನೀವು ವಿಡಿಯೋದಲ್ಲಿ ನೋಡಿ, ಮಾಂಗಲ್ಯ ಚೈನು ಕರಿಮಲೆ ಮಾಲೀಕ ಮಾಂಗಲ್ಯ ಚೈನು ಕತ್ತಲ್ಲೇ ಇದ್ದಾಳೆ, ಕತ್ತಲ್ಲೇ ಇದೆ. ಆ ವಿಡಿಯೋದಲ್ಲಿ ನೀವು ಗಲಾಟೆ ಮಾಡಿರೋ ವಿಡಿಯೋದಲ್ಲೇ ನೋಡಿ. ಮತ್ತೆ ನಲವತ್ತು ಗ್ರಾಮ್ ಮಾಂಗಲ್ಯ ಚೈನ್ ಹೋಗಿ ಅಂತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾರಾದರೂ ಎರಡು ತಾಲಿಗಳನ್ನು ಹಾಕ್ಕೊಂತಾರ? ಇಡೀ ಚರಿತ್ರೆ ಜಗತ್ತಿನಲ್ಲೇ ನೋಡಿದ್ದೀರಾ? ಯಾಕೆ ಜನರನ್ನು ಈ ಥರ ಯಾಮಾರಿಸ್ತಾ ಇದ್ದಾಳೆ ಇವಳು? ಎರಡು ತಾಲಿಗಳನ್ನು ಯಾರಾದರೂ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಎರಡು ತಾಲಿಗಳನ್ನು ಹಾಕ್ಕೊಂತಾರ? ಸಂಪ್ರದಾಯದಲ್ಲೇ ಎರಡು ತಾಲಿಗಳನ್ನು ಹಾಕ್ಕೊಂತಾರೆ ನೋಡಿ, ಹೆಂಗೆ ಯಾಮಾರಿಸ್ತಾಳೆ ಅಂತಕ್ಕಂಥದ್ದನ್ನು ನೀವು ಜನಗಳೇ ನೋಡಿ.